ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗ ಉಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ಅನೇಕ ಸ್ತ್ರೀಯರಲ್ಲಿ, ಹೆಣ್ಣು ಮಕ್ಕಳಲ್ಲಿ, ವಯೋವೃದ್ಧರಲ್ಲಿ, ಅಂದರೆ ಏಜ್ಡ್ ಪೀಪಲಲ್ಲಿ ಪದೇ ಪದೇ urineinfection ಆಗ್ತಕ್ಕಂಥದ್ದು, ಮತ್ತು ಪದೇ ಪದೇ ಯೂರಿನ್ ಸೆನ್ಸೇಷನ್ ಜಾಸ್ತಿ ಆಗ್ತಕ್ಕಂಥದ್ದು, frequenturination, ಅಥವಾ ಕೆಲವರಿಗೆ ಯೂರಿನ್ ಹೋಲ್ಡಿಂಗ್ ಕೇಪಬಿಲಿಟಿನೇ ಇರೋದಿಲ್ಲ. ಅದು ಯಾವ ಮಟ್ಟಕ್ಕೆ ಇರುತ್ತೆ ಅಂದರೆ, ಕೆಮ್ಮಿದಾಗ, ಸೀನ್ದಾಗ, ನಗ್ದಾಗೆಲ್ಲನೂ ಕೂಡ ಸ್ವಲ್ಪನೇ ಯೂರಿನ್ ಲೀಕ್ ಆಗ್ತಾ ಇರ್ತದೆ. ಬೇಸ್ಡ್ ಆನ್ ಏಜ್ ಮೇಲೆ ಈ ಯೂರಿನ್ ಲೀಕೇಜು ಸಮಸ್ಯೆ, ಯೂರಿನ್ ಹೋಲ್ಡಿಂಗ್ ಕೇಪಬಿಲಿಟಿ ಇರೋದಿಲ್ಲ, ಅಥವಾ frequenturination, ಪದೇ ಪದೇ ಯೂರಿನ್ ಸೆನ್ಸೇಷನ್ ಉಂಟಾಗ್ತಕ್ಕಂಥದ್ದು. ಅನೇಕ ವಯಸ್ಕ ಹೆಣ್ಣುಮಕ್ಕಳಲ್ಲೇ ಟಾಯ್ಲೆಟ್ ಅಲ್ಲಿ ಇಲ್ಲಿ ಪಬ್ಲಿಕ್ ಟಾಯ್ಲೆಟ್ ಯೂಸ್ ಮಾಡಿದಾಗೆಲ್ಲ urineinfection ಆಗ್ತಾ ಇರ್ತದೆ. ಸೊ ಅಂಥವ್ರಿಗೆಲ್ಲರಿಗೂ ಕೂಡ ಇಲ್ಲಿ colourtherapy. ಅಂಗೈನಲ್ಲಿ ವಜಿನಲ್ ರಿಫ್ಲೆಕ್ಸ್ಗೆ ಎಕ್ಸಾಕ್ಟಾಗಿ ನೋಡಿ, ಈ ಮಧ್ಯ ಬೆರಳು, ಉಂಗುರದ ಬೆರಳು, ಈ ಮಧ್ಯಭಾಗದಲ್ಲಿ urineinfection ಪದೇ ಪದೇ ಯಾರಿಗಾರ ಹಾಕ್ತಿದ್ರೆ ಅವರು ಬ್ಲ್ಯಾಕ್ ಕಲರನ್ನು ಯೂಸ್ ಮಾಡಿ ಇಲ್ಲಿ ತೋರಿಸ್ದಾಗೆ ಕಲರ್ ಹಾಕೋದು. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಆ ನಡುತಾಣದಲ್ಲಿ ಒಂದು ಸಿ ಥರ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಸಿ ಥರ ಮಾಡಿಕೊಂಡು ಅದರ ನಡುತಾಣವನ್ನು ಫುಲ್ಲಾಗಿ ಫಿಲ್ ಮಾಡೋದು ಬ್ಲ್ಯಾಕ್ ಕಲರ್. ಇದು ಒರಿಜಿನಲ್ ರಿಫ್ಲೆಕ್ಸ್. ಈ ರಿಫ್ಲೆಕ್ಸಲ್ಲಿ ಬ್ಲ್ಯಾಕ್ ಕಲರ್ ಹಾಕ್ತಾ ಇದ್ದಂಗೆ ಪದೇ ಪದೇ ಯಾರಿಗೆಲ್ಲ urineinfection ಆಗ್ತಾ ಇರುತ್ತೋ ಅದನ್ನು ತಕ್ಷಣದಲ್ಲಿ ನಿವಾರಣೆ ಮಾಡ್ಕೋಬೋದು. ಸೊ ಈ ರೀತಿ ಬ್ಲ್ಯಾಕ್ ಕಲರ್ ಹಾಕೋದು, ಬ್ಲ್ಯಾಕ್ ಕಲರ್ ಹಾಕ್ತಾ ಇದ್ದಂಗೆ urineinfection ಕಡಿಮೆ ಆಗುತ್ತೆ. ಸೊ ಇದೇ ರಿಫ್ಲೆಕ್ಸಿಗೆ ಯಾರಿಗಾರ frequenturination ಇದೆ, ಪದೇ ಪದೇ ಯೂರಿನ್ ಸೆನ್ಸೇಷನ್ ಆಗ್ತಾಯಿದೆ, ಅಥವಾ ಯೂರಿನ್ ಲೀಕ್ ಆಗ್ತಾ ಇದೆ, ಯೂರಿನ್ ಹೋಲ್ಡಿಂಗ್ ಕೇಪಬಿಲಿಟಿ ಇಲ್ಲ ಅನ್ನೋರೆಲ್ಲರೂ ಕೂಡ ಸೇಮ್ ರಿಫ್ಲೆಕ್ಸ್ಗೆ ಯೆಲ್ಲೋ ಕಲರನ್ನು ಹಾಕೋದು. ಇದೇ ರಿಫ್ಲೆಕ್ಸ್ಗೆ ಈ ರೀತಿ ಸಿ ಥರ ಬರೆದ್ಬಿಟ್ಟು ಅದರೊಳಗಡೆ ಫಿಲ್ ಆಗೋ ಥರ ಯೆಲ್ಲೋ ಕಲರನ್ನು ಹಾಕ್ತಾರೆ, ಹಾಕೋದು. ಈ ರೀತಿ ಕಲರ್ ಆಗ್ತಾ ಇದ್ದಂಗೆ ಇದು ಮ್ಯಾಜಿಕ್ ಥರ ವರ್ಕ್ ಆಗುತ್ತೆ. ಬೇಸ್ಡ್ ಆನ್ ನಾನು ಹಿಂದೆ ಹೇಳ್ದಂಗೆ ಏಜ್ಡ್ ಪೀಪಲಲ್ಲಿ ಯೂರಿನ್ ಹೋಲ್ಡಿಂಗ್ ಕೇಪಬಿಲಿಟಿ ಇರಲ್ಲ, ಅಥವಾ frequenturination, ಪದೇ ಪದೇ ಯೂರಿನ್ ಸೆನ್ಸೇಷನ್ ಆಗ್ತಾ ಇರ್ತದೆ. ಅಂಥವ್ರೆಲ್ಲರೂ ಕೂಡ ಒಂದಿನ ಬ್ಲ್ಯಾಕ್ ಹಾಕಿ ಇನ್ಫೆಕ್ಷನ್ ಕಮ್ಮಿ ಆಗುತ್ತೆ, ಒಂದಿನ ಯೆಲ್ಲೋ ಕಲರ್ ಹಾಕಿ, ಈ ರೀತಿ ಪ್ರತಿದಿನ ಕಲರ್ ಹಾಕ್ತಾ ಬಂದಂಗೆಲ್ಲ ಹಂತ ಹಂತವಾಗಿ frequenturination, urine leakage ಆಗೋದು ಅಥವಾ urineinfection ಆಗೋದು, ಈ ರೀತಿ ಸಮಸ್ಯೆಗಳಿಂದ ಹಂತವಾಗಿ ಹೊರ ಬರ್ಬೋದು. ಸೊ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.